ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಅವ್ರು ಕೌಂಟರ್ ಕೊಡೋದೇನೋ ಇದಾರೆ.
ಯಾರಿಗೆ ಕೌಂಟರ್ ಕೊಟ್ಟು ಏನು ಮಾಡೋದು? ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳನ್ನು ವ್ಯವಸ್ಥಿತವಾಗಿ ಉಳಿಸಬೇಕು. ನಮ್ಮ ತಾಲೂಕಿನ ಸಂಘ ಸಂಸ್ಥೆಯಲ್ಲಿರ್ತಕ್ಕಂಥ ನಮ್ಮ ರೈತರ ಹಿತವನ್ನು ಕಾಪಾಡಬೇಕು. ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳಿದ್ದಂಥ ಕಾರ್ಮಿಕರ ಹಿತವನ್ನು ಕಾಪಾಡುವ ಒಂದೇ ಒಂದು ಉದ್ದೇಶ ಇತ್ತು. ಯಾರಿಗೆ ಕೌಂಟರ್ ಮಾಡುವ ಅವಶ್ಯಕತೆ ನಮಗಿಲ್ಲ. ಅವರು ಖಾಲಿ ಇಲ್ಲ, ನಾನು ಖಾಲಿ ಇಲ್ಲ. ನಮ್ಮ ಕೆಲಸ ನಾವು ಮಾಡ್ಕೊಂಡು ಸಂಘ ಸಂಸ್ಥೆಯನ್ನು ವ್ಯವಸ್ಥಿತವಾಗಿ ನಡೆಸಿ.
ಇದ್ರಾಗ ಪ್ರೊಡ್ಯೂಸರ್
ಇದು ಕ್ಷೇತ್ರದ
ಪ್ರೊಡ್ಯೂಸರ್ ನೀವೇ. ನಮ್ದು ಪ್ರೊಡ್ಯೂಸರ್ ಇಲ್ಲ, ಡೈರೆಕ್ಟರ್ ಇಲ್ಲ.
ಅಲ್ಲ ಸರ್, ಅವ್ರು ಮೂರು ಜನ ಬಂದಿದ್ದಾರೆ ಸರ್ ಈಗ.
ಕೇಳಿ, ಪ್ರೊಡ್ಯೂಸರ್, ಡೈರೆಕ್ಟರ್ಸ್ ಅಂತ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇದಾರೆ. ಎಲ್ಲರೂ ಡೈರೆಕ್ಟರ್ ಅದಾರ, ಎಲ್ಲರೂ ಪ್ರೊಡ್ಯೂಸರ್ ಅಂತ ತಾಕತ್ತಿದೆ. ಅವರು ಅವ್ರ ಸಲಹೆ ತಗೊಂಡು ನಾವು ಅದನ್ನು ಮಾರ್ಗದರ್ಶನ ಅವ್ರು ಮಾಡ್ತಾರೆ.
ಸರ್, ಹುಕ್ಕೇರಿ ಕ್ಷೇತ್ರದಾಗ ಸರ್ ಒಂದು ಸತೀಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ಅಣ್ಣಾ ಸಾಬ್ ಜೊಲ್ಲೆ ಅವರು. ಅಣ್ಣಾ ಸಾಬ್ ಜೊಲ್ಲೆ ಡೈರೆಕ್ಟರ್ ಸರ, ಇವರು ಅಣ್ಣಾ ಸಾಬ್ ಜೊಲ್ಲೆ ಪ್ರೊಡ್ಯೂಸರ್ ಸರ, ಬಾಲಚಂದ್ರ ಜಾರಕಿಹೊಳಿ ಡೈರೆಕ್ಟರ್, ನಂತರ ಸತೀಶ್ ಜಾರಕಿಹೊಳಿ ಆಕ್ಟರ್ ಅಂತ ಹೇಳಿ ಅವರೇ ಹೇಳಿದಾರೆ ಸರ್. ಇದಕ್ಕೆ ನೀವೇನು ಹೇಳ್ತೀರಿ ಸರ್? ಅವ್ರು ಹುಕ್ಕೇರಿ ಕ್ಷೇತ್ರದಾಗ ನೀವು ತಾಲೂಕು ರಕ್ಷಣೆ ಮಾಡಕ್ ನಿಂತೀರಿ, ಅವ್ರು ಹೊರಗಿನವ್ರು ಬರ್ತಾ ಇದ್ದಾರೆ ಸರ್.
ಇದು ಹೊರಗಿನ ಅವ್ರು ಈ ಸ್ಟೇಟ್ಮೆಂಟ್, ಕೌಂಟರ್ ಸ್ಟೇಟ್ಮೆಂಟ್ ಕೊಡುವುದಿಲ್ಲ. ನಮ್ಮ ತಾಲೂಕ ಹಿತದೃಷ್ಟಿಯಿಂದ, ನಮ್ಮ ರೈತರ ಹಿತದೃಷ್ಟಿಯಿಂದ, ನಮ್ಮ ಕಾರ್ಮಿಕರ ಹಿತದೃಷ್ಟಿಯಿಂದ ಏನು ಕೆಲಸ ಮಾಡಬೇಕು ನಾವೆಲ್ಲ ಮಾಡ್ತೀವಿ.
ಈಗ ಅಧ್ಯಕ್ಷರು
ನೀವೇನಿಲ್ಲ ಹೇಗೆ ಪ್ರೊಡ್ಯೂಸರ, ಡೈರೆಕ್ಟರ, ಆಕ್ಟರ. ಹುಕ್ಕೇರಿ ತಾಲೂಕು ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಒಂದು ಸೂಕ್ಷ್ಮ ತಾಲೂಕು, ಸಹಕಾರಿ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ತಾಲೂಕು. ಪ್ರತಿಯೊಂದು ವಿಷಯದಲ್ಲಿ ಸೂಕ್ಷ್ಮವಾಗಿರ್ತಕ್ಕಂಥ ಚಿಂತನೆ ಮಾಡೋದ್ರ ಮುಖಾಂತರ ನಿರ್ಣಯ ತಗೊಳ್ಳುವಂಥ ಶಕ್ತಿ, ಆ ಬುದ್ಧಿ ನಮ್ಮ ತಾಲೂಕಿನ ಜನರಲ್ಲಿ ಐತೆ ಅನ್ನೋ ಆತ್ಮವಿಶ್ವಾಸ ನಮಗೆ ಐತೆ. ಆ ನಿಟ್ಟಿನಾಗ ನಮ್ಮ ತಾಲೂಕಿನ ಜನ ಸೂಕ್ಷ್ಮವಾಗಿ ವಿಚಾರ ಮಾಡಿ ಅದ್ರ ಬಗ್ಗೆ ತೀರ್ಮಾನ ತಗೋತಾರೆ. ಅವರೇ ಹೇಳ್ತಾರೆ ಪ್ರೊಡ್ಯೂಸರ್ ಯಾರು, ಡೈರೆಕ್ಟರ್ ಯಾರು ಮತ್ತು ನಟರು ಯಾರು ಅನ್ನೋದು ಅವರೇ ನಿರ್ಣಯ ಮಾಡ್ತಾರೆ. ಅದ್ರ ಬಗ್ಗೆ ಹೆಚ್ಚು ಉಲ್ಲೇಖ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತದೆ.
ಇನ್ನು ತಮ್ಮ ಕೌಂಟರ್ ಕೂಡ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್ ಅವರು.
ನಾವ ನೋಡ್ರಿ, ನಾವ್ ಯಾರಿಗೆ ಕೌಂಟರ್ ಕೊಡಕ್ ನಿಂತಿಲ್ಲ. ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಿನ ಯುವ ಪೀಳಿಗೆಗೆ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗುವಂತ ಒಂದು ಮಾರ್ಗದರ್ಶನ ಮಾಡುವಂಥ ವ್ಯವಸ್ಥೆ ನಾವು ಮುಂದೆ ಬಂದಿದ್ದೀವಿ ಹೊರತಾಗಿ ಯಾರು ಕೌಂಟರ್ ಕೊಡೋ ಸಲುವಾಗಿ ಇಟ್ಟೆಲ್ಲ ಖರ್ಚು ಮಾಡಿ ನಾವೇನು ಇಲ್ಲಿ ಬಂದು ಈ ಮಾಯಿಕ ಉಪ್ಪಿಟ್ಟ ಶ್ರಮೇಶ ಇನ್ನೊಬ್ಬ ಸಲುವಾಗಿ ಕೌಂಟರ್ ಕೊಡುವಂಥ ಅವಶ್ಯಕತೆ ನಮಗಿಲ್ಲ. ಮತ್ತು ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸಹಕಾರಿ ಕ್ಷೇತ್ರದಲ್ಲಿ ಹೊಂದಾಣಿಕೆ ಆಗೋದ್ರ ಮುಖಾಂತರ, ಎಲ್ಲಿ ತಪ್ಪಿದಾವೋ ಅದು ಸುಧಾರಿಸ್ಕೊಳ್ಳೋ ಮುಖಾಂತರ ಸಂಸ್ಥೆ ವ್ಯವಸ್ಥಿತವಾಗಿ ನಡೀಬೇಕು. ಅದ್ರ ಮೇಲೆ ಡಿಪೆಂಡ್ ಇದ್ದಂಥ ರೈತರು, ಕಾರ್ಮಿಕರು ವ್ಯವಸ್ಥಿತವಾಗಿ ಇರಬೇಕು ಅನ್ನೋಂಥ ಅಪೇಕ್ಷೆ ಇಟ್ಕೊಂಡು ಬಂದಿದ್ದೀವಿ.
ಕೂಡ ಇವತ್ತು ಆಶ್ಚರ್ಯ ಆಗ್ತದೆ.
ಎ ಬಿ ಪಾಟೀಲರು ಕತ್ತಿ ಸಹೋದರರು ಕೂತ್ಕೊಂಡೆಲ್ಲ ಒಂದೇ ವೇದಿಕೆ ಮೇಲೆ ಬಂದು ಏನೋ ಹೇಳ್ತಾರೆ ಅಂತ ಎಲ್ಲರಿಗೂ ಕುತೂಹಲ ಇದೆ. ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಅಪ್ಪನಗೌಡರು ಅಡಿಗಲ್ಲಾಗಿ, ಅದರ ನಂತರ ಅದಕ್ಕೆ ಸಹಾಯ ಮಾಡಿದಂಥ ನಮ್ಮ ಎಂ ಪಿ ಪಾಟೀಲ್ ಇರ್ಬೋದು, ಎಸ್ I Patil ಮೊದಲನೇ ಚೇರ್ಮನ್ ಇರ್ಬೋದು, ಮುಂದಿನ ತದನಂತರ ಬಸಗೌಡರು ಇರ್ಬೋದು, ವಿಶ್ವನಾಥ್ ಕತ್ತಿಯವರು ಇರ್ಬೋದು, ಎಲ್ಲರೂ ಶ್ರಮಪಟ್ಟು ಒಂದು ಒಳ್ಳೆ ರೀತಿಯ ಕಾರ್ಖಾನೆಯನ್ನು ಇದನ್ನು ಮಧ್ಯದಲ್ಲಿ ಚುನಾವಣೆ ಆಯಿತು, ಸ್ವಾಭಾವಿಕ. ಈ ಕತ್ತಿ ಸಹೋದರರು ಕೂಡ ಇವತ್ತು ಆ ಪ್ಯಾನೆಲ್ ಗೆದ್ದು ಬಂದರು. ನಾವು ಸ್ವಾಗತ ಮಾಡಿದ್ವಿ, ಆಗ ತಪ್ಪೇನಿಲ್ಲ ಚುನಾವಣೆ ಪ್ರಕ್ರಿಯೆಯಲ್ಲಿ. ನಂತರದ ದಿನಗಳಲ್ಲಿ ಹಲವಾರು ಬೆಳವಣಿಗೆಗಳು ಆದರೂ ಕೂಡ ಇವೆ. ನಮ್ಮ ಕುಟುಂಬ ಕತ್ತಿಯವರ ಕುಟುಂಬ ಒಂದಾಗಬೇಕು ಅನ್ನೋದು ಭಾಳ ಜನರದ ಇಚ್ಛೆ ಇತ್ತು, ಅದು ಫಲಿಸಲಿಲ್ಲ. ಆದ್ರೆ ಇವತ್ತು ಈ ಕಾರ್ಖಾನೆ ರಿಫ್ಲೆಕ್ಷನ್ ಬಂದ ಇವತ್ತು ಹೊಸ ಚೇರ್ಮನ್ ನಮ್ಮ ಅಬ್ದುಲ್ ಕಲ್ಲಟ್ಟಿ, ವೈಸ್ ಚೇರ್ಮನ್ ನಮ್ಮ ವಿಠಲ್ ಶೆಟ್ಟಿ ಇರ್ಬೋದು, ಡೈರೆಕ್ಟರ್ ಈಗ ಆಡಳಿತ ನಡೆಸಕತ್ತಾರ. ಇದನ್ನ ಒಂದೇ ಒಂದು ನಿಮ್ಗೆ ಹೇಳಲಿಕ್ಕೆ ಮೊದಲು ನಾನು ಮಾಧ್ಯಮದ ಮುಂದೆ ಕೂಡ ನಾನು ಶಶಿಕಾಂತ್ ನಾಯ್ಕರು ಕೂಡ ಇದು ಹೇಳಿದ್ವಿ. ಇದು ಸಹಕಾರ ತತ್ವದ ಮೇಲೆ ಪ್ರಾರಂಭವಾದ ಸಂಸ್ಥೆ, ಲೀಸ್ ಕೊಡೋದು ಬೇಡ, ಸಹಕಾರ ತತ್ವದ ಮೇಲೇ ಇರಬೇಕು ಅನ್ನೋ ಉದ್ದೇಶದಿಂದ ನಾವು ಸಾಕಷ್ಟು ಸಲ ಪತ್ರಿಕಾ ಹೇಳಿಕೆಗಳನ್ನು ಕೂಡ ಇವತ್ತು ಕೊಟ್ವಿ. ಅದರಂತೆ ಇವತ್ತು ಕಲ್ಲಟ್ಟಿಯವರು ಚೇರ್ಮನ್ ಆದ ಬಳಿಕ ಎಲ್ಲ ಡೈರೆಕ್ಟರ್ಸ್ ಕೂಡ ಇವತ್ತು ಇದಕ್ಕೆ ಹಣಕಾಸಿನ ವ್ಯವಸ್ಥೆ ಮಾಡಬೇಕು, ಹಣಕಾಸಿನ ತೊಂದರೆ ಇದೆ ಅನ್ನೋ ದೃಷ್ಟಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅಪ್ರೋಚ್ ಮಾಡಿ ಅವರು ಕೂಡ ಸಹಾಯ ಮಾಡ್ತಾರೆ ಅಂತ ಹೇಳಿದ್ರು, ನನ್ನ ಮುಂದೆ ಹೇಳಿದ್ರು. ಆದರೆ ಇವತ್ತು ಅವರಿಗೆ ಮತ್ತು ನಮ್ಮ ಎಲ್ಲ ಡೈರೆಕ್ಟರ್ ಹೊಂದಾಣಿಕೆ ಆಗಲಿಲ್ಲ. ಹಲವಾರು ಕಾರಣಗಳು ವಿಶ್ಲೇಷಣೆ ಮಾಡುವ ಅವಶ್ಯಕತೆಯೂ ಏನಿಲ್ಲ. ಅದು ನಿನ್ನೆ ಮೊನ್ನಿಂದ 3-4 ಸಲ ನಾನು ಪ್ರಯತ್ನ ಮಾಡಿ ಎಲ್ಲ ಡೈರೆಕ್ಟರ್ನ ಚೇರ್ಮನ್ ಹೊಯ್ಸಂತ ಕರೆದಿದ್ದು ಕೂಡ ಇವತ್ತು ನಾನು ಜೊಲ್ಲೆ ಅವ್ರಿಗೆ ಭೇಟಿ ಆದೆ. ಯಾಕಂದ್ರೆ ಅವರೇ ಬರ್ತಾ ಅಂತ ಹೇಳಿದರು, ಅವ್ರ ಅನಾರೋಗ್ಯದ ಕಾರಣ ನಾವೇ ಬರ್ತೇವಪ್ಪ ಅಂತ ಹೇಳಿ ಮಾನವೀಯತೆ ದೃಷ್ಟಿಯಿಂದ ಅವ್ರ ಕಡೆ ಹೋಗಿ ಅದಕ್ಕೆ ಫೈನಾನ್ಸ್ ಮಾಡೋಕ್ಕಾಗೋಲ್ಲ ಅಂತ ಭಾಳ ಸ್ಪಷ್ಟವಾಗಿ. ಅದಕ್ಕಿಂತ ಮುಂಚಿತವಾಗಿ ಇಲ್ಲದೆ ನಮಗೆ ಬೇಡ ಬೇಡ ನೀವು ಒಂದು ಮುಂದಾಳತ್ವ ವಹಿಸಬೇಕು. ರಮೇಶ್ ಕತ್ತಿಯವರು, ನೀವು, ನಿಖಿಲ್ ಅವರು ಎಲ್ಲರೂ ಕೂತ್ಕೊಂಡು ಇದನ್ನು ಮುಂದಾಳತ್ವ ವಹಿಸಿ ನೀವೇ ಇದನ್ನು ಬಂದು ಎಂಟ್ರಿ ಹೊಡಿಬೇಕಂತ ನಮ್ಮ ಕಲ್ಲಟ್ಟಿ ಚೇರ್ಮನ್ ಆಗಲಿ, ವೈಸ್ ಚೇರ್ಮನ್ ಆಗಲಿ, ಅರಗೋಳಿ ಆಗಲಿ, ಶಿವನಾಯಕರು ಕರ್ಕೊಂಡು ಸುಮಾರು ದಿವಸಗಳಿಂದ ಪ್ರಯತ್ನ ನಮ್ಮ ಕೂಡ ಬೆನ್ನ ಹತ್ತಿದ್ರು. ಇದೇ ಟೈಮ್ದಲ್ಲಿ ನಾವೆಲ್ಲರೂ ಕೂಡ್ಕೊಂಡು ಸುಮಾರು 2-3 ಚರ್ಚೆ ಮಾಡಿದ್ವಿ. ನಾ ರಮೇಶ್ ಕತ್ತಿಯವ್ರಿಗಾಗಲಿ, ನಿಖಿಲ್ ಕತ್ತಿ ಅವ್ರಿಗಾಗಲಿ, ಎಲ್ಲರಿಗೂ ಕೂಡ ಇವತ್ತು ನಾನು ವಿನಯ್ ಎಲ್ಲ ಭೇಟಿಯಾಗಿ ಈ ಕಾರ್ಖಾನೆ ಯಾವುದೇ ಕಾಲಕ್ಕೆ ನಮಗೆಲ್ಲರಿಗೂ ಕೂಡ ಇವತ್ತು ಹುಕ್ಕೇರಿ ತಾಲೂಕಾ ಸುತ್ತಮುತ್ತಲೆಲ್ಲ ಹಳ್ಳಿಗಳು ಈಗ ನಾವು ಬಿಳಿ ಅಂಗಿ ಹಾಕೊಂಡು ತಿರುಗಾಡಕತ್ತೀವಿ. ಅದು ಶುಗರ್ ಫ್ಯಾಕ್ಟ್ರಿ ಅಪ್ಪನಗೌಡರು ಕೊಟ್ಟ ಉಪಕಾರ. ಆರ್ಥಿಕ ಪರಿಸ್ಥಿತಿ ಇರ್ಬೋದು, ರಾಜಕೀಯದಲ್ಲಿ ನಾವು ಬೆಳೆದ್ವಿ. ನಾ ಕೂಡ MLA ಆದ ಈ ಶುಗರ್ ಫ್ಯಾಕ್ಟ್ರಿ ಹಾಕ. ಈಗ ರಮೇಶ್ ಕತ್ತಿ MP ಆದ್ರು, ಅದ್ರ ಮೇಲೆ ದಿವಂಗತ ಉಮೇಶ್ ಕತ್ತಿ ಅವರು ಕೂಡ ಇವತ್ತು MLA ಮಂತ್ರಿ ಆದ್ರು ಈ ಶುಗರ್ ಫ್ಯಾಕ್ಟ್ರಿ. ನಿಖಿಲ್ ಕತ್ತಿ ಆದ್ರು ಅದೇ. ಈ ಒಂದು ಕಾರಣದಿಂದ ಇದರ ಉಪಕಾರ ನಮ್ಮ ಎರಡೂ ಫ್ಯಾಮಿಲಿಗಳಿಗೆ ಭಾಳ ಅದ. ಮತ್ತು ಜನರು, ರೈತರು ಕೂಡ ಇವತ್ತು ಸಾಮಾನ್ಯವಾಗಿ ಜನರು, ವಿಶೇಷವಾಗಿ ಎಲ್ಲ ಕಡೆ ಜನರು ಕೂಡ ಇವತ್ತು ನೀವು ಒಂದಾಗಿ ಹೋಗ್ಬೇಕು ಅನ್ನೋದು ಬಹಳಷ್ಟು ನಮಗೆ ಒತ್ತಡಗಳು ಬರ್ತವೆ. ತಾಲೂಕಾ ಹಿತದೃಷ್ಟಿಯಿಂದ, ಈ ಸಂಸ್ಥೆ ಹಿತದೃಷ್ಟಿಯಿಂದ, ಸಮಾಜ ಹಿತದೃಷ್ಟಿಯಿಂದ ಅದಕ್ಕೆ ನಾವೆಲ್ಲರೂ ಒಂದಾಗಬೇಕು ಅನ್ನೋದು ಕೂಡ ಕಳೆದ 3-4 ದಿನಗಳಿಂದ ಚರ್ಚೆ ಮಾತನಾಡಿ ಫೈನಲ್ ಆಗಿ ನಿಮ್ಮ ಅಧ್ಯಕ್ಷರಾಗಲಿ ಎಲ್ಲ ಡೈರೆಕ್ಟರ್ ಬೋರ್ಡ್ಸಲ್ಲಿ ಕೂಡ ಇವತ್ತು ಕುಂತು ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದೆ. ನಾ ಭಾಳ ಸ್ಪಷ್ಟ ಹೇಳಿದೆ, ರಮೇಶ್ ಅವರು, ನೀವು ನಿಖಿಲ್ ಅವರು, ಇದ್ರಾಗ ಹಿಂದೆ ಸರಿ ಪ್ರಶ್ನೆ ಇಲ್ಲ. ನಾವು ನೀವು ಕೂಡ ಮಾಡೋಣ, ಮುಂದಾಳತ್ವ ನೀವೇ ವಹಿಸ್ಬೇಕಂದ್ರೆ ನಾ ಮುಂದಾಳತ್ವ, ನಾನೇ ಸ್ವತಃ ಬರ್ತೀನಿ ಕಾರ್ಖಾನೆಗೆ. ಇವತ್ತು 30 ವರ್ಷಗಳ ನಂತರ ಇವತ್ತ ಪ್ರಥಮವಾಗಿ ನಾನು ಕಾಲಿಟ್ಟೆ ಬರ್ತೀನಿ. ರೈತರಿಗೆ ವಿನಂತಿ ಮಾಡ್ಕೊಳ್ಳೋಣ, ವರ್ಕರ್ಸ್ ಕೈ ಮುಗಿದು ಕೇಳ್ಕೊಳ್ಳೋಣ, ಎಲ್ಲರೂ ಸಹಕಾರ ಬೇಕು. ಅದೇ ರೀತಿ ಮಾಧ್ಯಮದ ಎಲ್ಲ ಮಿತ್ರರ ಸಹಕಾರನೂ ಬೇಕು, ಎಲ್ಲರೂ ನಮ್ಮ ತಾಲೂಕದವರೇ. ಅದೇ ರೀತಿ ಎಲ್ಲ ಡೈರೆಕ್ಟರ್ಸು ಒಮ್ಮಲೆ ಒಕ್ಕೂರಿಂದ ಕೂಡ ಇವತ್ತು ಹೇಳಿದರು, ಎಲ್ಲ ನೀವು ಅಗದಿ ಯೋಗ್ಯತೆ, ನೀವೆಲ್ಲರೂ ನಿಮ್ಮ ನೇತೃತ್ವ ನಾವು ಮಾಡ್ತೀವಿ ಅಂತ ಹೇಳಿದ ನಿರ್ಧಾರಕ್ಕೆ ಬಂತು. ನಿನ್ನೆ ಚೇರ್ಮನ್ರು ಬ್ಯಾಂಕ್ ಎಲ್ಲ ಡೈರೆಕ್ಟರ್ ಕೂಡ ಹೋಗಿ ನಮ್ಮ ಜೊಲ್ಲೆ ಅವ್ರಿಗೆ ಭೇಟಿಯಾಗಿ, ಸಾಕ್ರಿ ನಿಮ್ಮದು ನಮ್ಗೆ ನಿಮ್ಮದೇನಿದ್ರು ನಾವು ಬಗೆಹರಿಸ್ತೀವಿ ಸಾಲ ಅಂತ ಹೇಳಿ ಬಿಡುಗಡೆ ಹೊತ್ತು ಈಗ ಬಂದಾಗಿದೆ.
ಪ್ರಕ್ರಿಯೆ ಇವತ್ತು ಸ್ಟಾರ್ಟ್ ಆಗಿದೆ. ಕೆಲವೇ ದಿವಸಗಳಲ್ಲಿ ಹಣಕಾಸಿನ ವ್ಯವಸ್ಥೆ ಕೂಡ ನಾವು ಮಾಡೋದು ಒಂದು ಚಿಂತನೆ ಮಾಡಿದ್ದೀವಿ, ಮಾಡ್ತೀವಿ, ಅದ್ರ ಪ್ರಶ್ನೆನೇ ಇಲ್ಲ. ಕಾರ್ಖಾನೆ ಸಹಕಾರ ತತ್ವ ಮೇಲೆ ನಡ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣಕ್ಕೆ ಅದಕ್ಕೂ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ರೈತರ ಹಿತ ಕಾಪಾಡಬೇಕು, ಅದೇ ರೀತಿ ಕಾರ್ಮಿಕರ ಹಿತ. ಯಾಕಂದ್ರೆ ಯಾವಾಗಲೂ ಕೂಡ ಈ ಕಾರ್ಖಾನೆ ಕಾರ್ಮಿಕರು ಅವರು ಶ್ರಮಿಸಿದ ಫಲಾನೇ ಇವತ್ತು ಕಾರ್ಖಾನೆ ಇಟ್ಟು ದೊಡ್ಡದಿದೆ. ಅದಕ್ಕೆ ಇವತ್ತು ಎಲ್ಲರೂ ಕೂಡ ವಿಚಾರ ಮಾಡಿ ಇವತ್ತು ನಿರ್ಧಾರಕ್ಕೆ ಬಂದರು. ನಾವೆಲ್ಲರೂ ಕೂಡ ಇವತ್ತು ಒಂದಾಗಿದ್ದೀವಿ, ಒಂದೇ ವೇದಿಕೆ ಮೇಲೆ ಬಂದು ಇಲ್ಲಿಂದ ಮುಂದೆ ಈ ಕಾರ್ಖಾನೆ ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕ ಅದನ್ನು ನಾವು ಮಾಡೇ ಮಾಡ್ತೀವಿ ಅಂತ ಕೂಡ ತಮ್ಮ ತಲೆಗೆ ಹೇಳಿ.
ಈಗ ಯಾರ ಕಡೆ ಇರಬೇಕಂತ ಹೇಳಿ ಸರ್ ಅವ್ರಿಗೆ.
ಈಗ ಇದು ಕ್ಲಿಯರ್ ಆತಲ್ಲ, ಎಲ್ಲ ಒಂದ ಕ್ಲಿಯರ್ ಆತ
ಅಂದ್ರೆ ಎಲ್ಲ ಒಂದೇ ಸರ್ ಈಗ.
ಮತ್ತೆ ಚುನಾವಣೆ ಬಂದಾಗ ಬೇರೆ ಬೇರೆ ಪಕ್ಷದ ವಿಷಯ ಬಂದಾಗ
ಪ್ರಶ್ನೆ. ಅದು ಪಕ್ಷ ಹೋಗಿ ವಿಚಾರ ಈಗ ಯಾಕದು ನಾ ಈಗ 10 ವರ್ಷ
ಅಂದ್ರೆ ಇನ್ನೂ 2 ವರ್ಷ ಬರಂಗಿಲ್ಲ ಯಾವ ಚುನಾವಣೆ ಅನ್ನೋದು ಒಂದು ಗ್ಯಾರಂಟಿ ಮೇಲೆ ಸರ್. MLA ಬರ್ಬೇಕಲ್ಲ.
ಪ್ರಶ್ನೆ ಅಲ್ಲ ಅಲ್ಲ, ಪ್ರಶ್ನೆನೂ ನೀವ ಕೇಳೋದ, ಉತ್ತರ ನಾವು ಹೇಳೋದ್ರ ಮತ್ತೆ ಏನ್ ಮಾಡಕ್ಕೆ?
ಬಂದ ಕ್ಲಿಯರ್ ಮಾಡ್ತೇವಲ್ಲ
ನೀವ ಬರ್ಕೋರಿ, ನೀವ ಅದಕ್ಕೆ ಉತ್ತರನೂ ಬರ್ರಿ. ಈಗ ಇದೇ ಹೇಳ್ರಿ, ಅವರ ಹಣದ ಮೂಲವನ್ನ ಎಲ್ಲಾದ್ರೂ ನಾವು ಕೂಡಿಸಿ ಇದು ಮಾಡಿ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ರಿ. ಎಲ್ಲಿ ತರ ಅವ್ರ ಕೇಳ್ತಾರೆ, ಭಾಳ ನಿನ್ನ ಮನೆ ದರೋಡೆ ಮಾಡೋದು. ವಿಶೇಷವಾಗಿ ರಾಜಕೀಯ ಕ್ಷೇತ್ರ ಬೇರೆ, ಸಹಕಾರಿ ಕ್ಷೇತ್ರ ಬೇರೆ. ಬಹುಶಃ ನಮ್ಮ ಜಿಲ್ಲೆಯಲ್ಲೂ ಸಹಿತ ಸಹಕಾರಿ ಕ್ಷೇತ್ರದಲ್ಲಿ ಅನೇಕ ಪಕ್ಷದ ಜನ ಇಟ್ಕೊಂಡು ಸಹಕಾರಿ ಸಂಸ್ಥೆ ನಡೆಸಿದ ಉದಾಹರಣೆಗಳು ಅದಾವೆ. DCC ಬ್ಯಾಂಕಿನ ಅಧ್ಯಕ್ಷನಾಗಿ, ನಿರ್ದೇಶಕನಾಗಿ, ಉಪಾಧ್ಯಕ್ಷನಾಗಿ 42 ವರ್ಷ ಕೆಲಸ ಮಾಡಿದ ಸಂದರ್ಭದಲ್ಲಿ ಕಾಂಗ್ರೆಸ್ ಇರ್ಬೋದು, ಮರಾಠ ಏಕೀಕರಣ ಸಮಿತಿ ಇರ್ಬೋದು, ನಮ್ಮ JDS ಇರ್ಬೋದು, BJP ಇರ್ಬೋದು, ಎಲ್ಲರೂ ಕೂಡಿ ಸಂಸ್ಥೆಗಳನ್ನ ನಡೆಸಿದ್ರು. ಆ ರೀತಿ ಸಹಕಾರಿ ಕ್ಷೇತ್ರಕ್ಕೆ ಈಗ ಪಕ್ಷಾತೀತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಈ ಸಂಸ್ಥೆಯನ್ನು ನಡೆಸುವಂಥ ಪ್ರಯತ್ನವನ್ನು ಹಿರಿಯ ಸಹೋದರಾಗಿರ್ತಕ್ಕಂಥ ಕುಮಾರನ್ನ ನಾನು ಕೂಡ ನಡೆಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನು ತಾಲೂಕಿನ ಏನು ಜನ ಅದಾರ, 3 ತಾಲೂಕಿನ ಜನ ಅದಾರ, ಒಂದು ಚಿಕ್ಕೋಡಿ ತಾಲೂಕ, ಒಂದು ಹುಕ್ಕೇರಿ ತಾಲೂಕ ಹಾಗೂ ಮತ್ತು ಗಡಿಂಗ್ಲಸ್ ತಾಲೂಕ.
ನೋಡಿ,
ಮತ್ತು ಆ ತಾಲೂಕಿನ ಜನರನ್ನು ವಿಶ್ವಾಸ ತಗೋತೀವಿ, ಇದ್ದಂಥ ಕಾರ್ಮಿಕರನ್ನು ವಿಶ್ವಾಸ ತಗೋತೀವಿ. ಏನು ಸಮಸ್ಯೆಗಳದಾವ, ಯಾವ ರೀತಿ ನಾವು ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾರ್ಗಗಳನ್ನು ಹುಡುಕಾಡ್ತೀವಿ. ಅದ್ರ ಬಗ್ಗೆ ಪರಿಹಾರ ಮಾಡೋದ್ರ ಮುಖಾಂತರ ಇದು ಮೊದಲು ಯಾವ ರೀತಿ ಒಂದು ಸಂಸ್ಥೆ ವ್ಯವಸ್ಥಿತವಾಗಿ ನಡೆದು ಬಂದಿತ್ತು, ಅದೇ ರೀತಿಯಲ್ಲಿ ಇದು ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ತೀವಿ. ಇದಕ್ಕೆ ಕೊಟ್ಟಂಥ ಮಾತಿಗೆ ಚ್ಯುತಿ ಬರದ ಹಾಗೆ ಇವತ್ತು ರೈತರ ಹಿತವನ್ನು ಮತ್ತು ಕಾರ್ಮಿಕರ ಹಿತವನ್ನು ಕಾಪಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಇನ್ನು ಅವರು ನಿಮ್ಮೆಲ್ಲ ತಿರುಗಿ ಮುರುಗಿ ತಿರುಗಿ ಮುರುಗಿ ಕೇಳೋ ಹಾಗೆ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ನಾವು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನಮ್ಮ ಪಕ್ಷದ ಯಾವುದೇ ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ಅವರ ಜೆಂಡಾ ತೊಗೊಂಡು ಅವ್ರು ತಿರುಗಾಡ್ತಾರೆ, ನಮ್ಮ ಜೆಂಡಾ ತೊಗೊಂಡು ನಾವು ತಿರುಗಾಡ್ತೇವೆ.
ಫ್ರೆಂಡ್ಲಿ ಫೈಟ್ ಮಾಡ್ತೀವಿ,
ಫ್ರೆಂಡ್ಲಿ ಫೈಟ್ ಮಾಡ್ತೀವಿ.
ಅಲ್ಲ, ನೀವು ಫ್ರೆಂಡ್ಲಿ ಮಾಡಿದ್ರೆ ಕರೆ ಕಾರ್ಯಕರ್ತರು ದಿಕ್ಕ ತಪ್ಪಿ ಹೋಗಿ ಸಾಹೇಬ್ರಿ ಇಲ್ಲಿ.
ಯಾವುದು ತಪ್ಪಿಲ್ಲ. ಏ ಕೇಳಿಲ್ಲ, ಏ ಕಾರ್ಯಕರ್ತರ ದಿಕ್ಕ ಎಲ್ಲಿಯೂ ತಪ್ಪಿಲ್ಲ, ನಿಮ್ಮ ಹತ್ರ ತಪ್ಸಾಕ.
ಸರ ಒಂದ್ರಿ, ಈಗ ಹೀರಾ ಶುಗರ್ ಚುನಾವಣೆ.